ಹರೇ ಕೃಷ್ಣ ಗೆಳೆಯರೇ, ಕೌರವ ಪಾಂಡವರು ಯುದ್ಧ ಮಾಡಲೆಂದು ಧರ್ಮಕ್ಷೇತ್ರವಾದ ಕುರುಕ್ಷೇತ್ರದಲ್ಲಿ ನೆರೆದಿದ್ದರು. ಯುದ್ಧ ಪ್ರಾರಂಭವಾಗುವುದಕ್ಕೆ ಮುನ್ನ ಕೌರವರ ಕಡೆ ಯುದ್ಧ ಮಾಡಲು ಯಾರೆಲ್ಲ ಸೇರಿದ್ದಾರೆ ಎಂಬುದನ್ನು ತಿಳಿದುಕೊಳ್ಳಲು ಬಯಸಿದ ಅರ್ಜುನ ತನ್ನ ರಥವನ್ನು ಎರಡು ಸೈನ್ಯಗಳ ಮಧ್ಯೆ ನಿಲ್ಲಿಸು ಎಂದು ಸಾರಥಿಯಾಗಿದ್ದ ಶ್ರೀಕೃಷ್ಣನಿಗೆ ಹೇಳಿದ. ಶ್ರೀಕೃಷ್ಣ ಎರಡು ಸೈನ್ಯಗಳ ಮಧ್ಯೆ ರಥವನ್ನು ನಿಲ್ಲಿಸಿ ಯುದ್ಧಕ್ಕಾಗಿ ನೆರೆದಿರುವ ಸಮಸ್ತ ಕೌರವರನ್ನು ನೋಡು ಎಂದು ಹೇಳಿದರು. ಎರಡು ಸೈನ್ಯಗಳಲ್ಲಿಯೂ ಇದ್ದ ಚಿಕ್ಕಪ್ಪ, ದೊಡ್ಡಪ್ಪ, ತಾತ, ಗುರು, ಮಾವಂದಿರು, ಅಣ್ಣ ತಮ್ಮಂದಿರು, ಮಕ್ಕಳು, ಮೊಮ್ಮಕ್ಕಳು, ಸ್ನೇಹಿತರು, ಪಾಂಡವರ ಮೇಲೆ ಪ್ರೀತಿಯುಳ್ಳ ಇತರರನ್ನು ನೋಡಿ ಅರ್ಜುನನ ಮನಸ್ಸು ಕದಡಿತು. ಮುಸುಕಿದ್ದ ಮೋಹ ಜಾಗೃತವಾಯಿತು. ಕೃಷ್ಣ, ಇಲ್ಲಿರುವವರೆಲ್ಲ ಸ್ವಂತ ಬಂಧು ಬಳಗದವರು. ಇವರನ್ನೆಲ್ಲ ಕೊಂದು ಪಡೆಯುವ ಜಯ, ರಾಜ್ಯ, ಸುಖ, ಸಂತೋಷ ಯಾವುದೂ ಬೇಡ. ಅವರಿಗಂತೂ ಬುದ್ಧಿಯಿಲ್ಲ. ದುರಾಸೆಯಿಂದ ಕುಲ ಕ್ಷಯವಾಗುವುದನ್ನು ಲೆಕ್ಕಿಸದೆ ಯುದ್ಧಕ್ಕೆ ನಿಂತಿದ್ದಾರೆ. ನಮಗಾದರೂ ಬುದ್ಧಿ ಬೇಡವೇ? ನಾವು ಅದರಂತೆ ಮಾಡುವುದು ಮಹಾಪಾಪವಲ್ಲವೇ? ಸಜ್ಜನರನ್ನು ಕೊಂದು ಪಡೆಯುವ ಭೋಗಕ್ಕಿಂತ ಭಿಕ್ಷೆ ಬೇಡುವುದೇ ಮೇಲು. ನಾನು ಯುದ್ಧ ಮಾಡಲಾರೆ, ಕೌರವರು ನನ್ನನ್ನು ಕೊಂದರೂ ಪರವಾಗಿಲ್ಲ ಎಂದು ಹೇಳಿ ಅರ್ಜುನ ತನ್ನ ಗಾಂಡೀವವನ್ನು ಕೆಳಗಿಟ್ಟು ಕಣ್ಣೀರು ಹಾಕುತ್ತಾ ಕುಳಿತುಕೊಂಡ. ವ್ಯಥೆ ಪಡುತ್ತಿದ್ದ ಅರ್ಜುನನನ್ನು ನೋಡಿ ಕೃಷ್ಣ ಮುಗುಳ್ನಗುತ್ತಾ, ಇದೇನು ಅರ್ಜುನ, ಇಂತಹ ಸಮಯದಲ್ಲಿ ಧರ್ಮ ಅಧರ್ಮ ಪಾಪ ಪುಣ್ಯದ ಬಗ್ಗೆ ಮಾತನಾಡುತ್ತಿರುವೆ? ಯಾರಿಗಾಗಿ ಶೋಕಿಸಬಾರದೋ ಅವರಿಗಾಗಿ ಶೋಕಿಸುತ್ತಿರುವೆ. ಇದು ಹೇಡಿತನ. ಇದು ನಿನಗೆ ಯೋಗ್ಯವಲ್ಲ. ಅತಿ ಹೇಯವಾದ ಹೃದಯ ದೌರ್ಬಲ್ಯದಿಂದ ಪಾರಾಗಿ ಎದ್ದು ನಿಲ್ಲು. ಕರ್ಮ ಮಾಡುವುದಕ್ಕೆ ಮಾತ್ರ ನಿನಗೆ ಅಧಿಕಾರವಿದೆ, ಫಲವನ್ನು ಪಡೆಯುವುದಕ್ಕಲ್ಲ. ಯಾರೂ ಒಂದು ಕ್ಷಣವೂ ಕೆಲಸ ಮಾಡದೆ ಇರುವುದಕ್ಕೆ ಆಗುವುದಿಲ್ಲ. ಪ್ರತಿಯೊಬ್ಬನೂ ತನ್ನ ಪ್ರಕೃತಿಯಿಂದ ಹುಟ್ಟುವ ಗುಣಗಳಿಂದ ಪರವಶನಾಗಿ ಕರ್ಮವನ್ನು ಮಾಡುತ್ತಲೇ ಇರುವನು. ಯುದ್ಧ ಮಾಡುವುದು ಕ್ಷತ್ರಿಯ ಧರ್ಮ. ನೀನು ಕ್ಷತ್ರಿಯ. ಯುದ್ಧಕ್ಕೆ ಮುನ್ನುಗ್ಗುವುದು ನಿನ್ನ ಜಾತಿ ಸ್ವಭಾವ. ಯುದ್ಧ ಮಾಡುವುದಿಲ್ಲವೆಂದು ತಿಳಿದರೆ ಅದು ನಿನ್ನ ಮೌಢ್ಯ. ಯುದ್ಧ ಮಾಡುವುದನ್ನು ಬಿಟ್ಟರೆ ಧರ್ಮವನ್ನು ಬಿಟ್ಟಂತೆ. ಕೆಟ್ಟ ಹೆಸರನ್ನು ಪಡೆಯುವೆ. ಹೇಡಿ ಎಂದು ನಿನ್ನ ಶತ್ರುಗಳು ಬಾಯಿಗೆ ಬಂದಂತೆ ಆಡಿಕೊಳ್ಳುತ್ತಾರೆ. ಇದು ಧರ್ಮಯುದ್ಧ. ಧರ್ಮಯುದ್ಧ ಕ್ಷತ್ರಿಯರಿಗೆ ಶ್ರೇಯಸ್ಕರವಾದದ್ದು. ಈ ಯುದ್ಧ ಮಾಡುವುದಕ್ಕಿಂತ ಶ್ರೇಯಸ್ಕರವಾದದ್ದು ಮತ್ತೊಂದಿಲ್ಲ. ಸುಖ ದುಃಖ ಲಾಭ ನಷ್ಟಗಳನ್ನು ಸಮನಾಗಿ ಪರಿಗಣಿಸಿ ಯುದ್ಧಕ್ಕೆ ಸಿದ್ಧನಾಗು. ಯುದ್ಧದಲ್ಲಿ ಸತ್ತರೆ ವೀರ ಸ್ವರ್ಗ ಪಡೆಯುವೆ, ಗೆದ್ದರೆ ಅನುಭವಿಸುವುದಕ್ಕೆ ರಾಜ್ಯವಿದೆ. ನಾನೀಗಾಗಲೇ ಇವರನ್ನೆಲ್ಲ ಕೊಂದಿದ್ದೇನೆ. ನೀನು ಕೇವಲ ನಿಮಿತ್ತನಾಗು. ಇಷ್ಟರ ಮೇಲೆ ನಿನಗೆ ಹೇಗೆ ತೋರುತ್ತದೋ ಹಾಗೆ ಮಾಡು ಎಂದರು. ಕೃಷ್ಣನ ಮಾತುಗಳಿಂದ ಪ್ರೇರೇಪಿತನಾದ ಅರ್ಜುನ ಕೆಳಗೆ ಹಾಕಿದ್ದ ಗಾಂಡೀವವನ್ನು ಎತ್ತಿಕೊಂಡು ಯುದ್ಧಕ್ಕೆ ಸಿದ್ಧನಾದ.
ನಮ್ಮ ಜೀವನವೂ ಒಂದು ಕುರುಕ್ಷೇತ್ರವೇ. ಇಲ್ಲಿಯೂ ಹೋರಾಟಗಳು, ಮಾನಸಿಕ ಸಂಘರ್ಷಗಳು ನಡೆಯುತ್ತಲೇ ಇರುತ್ತವೆ. ಏರಿಳಿತಗಳು, ತಿರುವುಗಳು, ಸುಖ ದುಃಖ ಇವೆಲ್ಲ ಬರುತ್ತವೆ ಹೋಗುತ್ತವೆ. ಕೆಲವು ಪರಿಸ್ಥಿತಿಗಳಲ್ಲಿ ನಮ್ಮ ಭಾವನೆಗಳು, ಆಲೋಚನೆಗಳು ನಮ್ಮನ್ನು ದುರ್ಬಲರನ್ನಾಗಿ ಮಾಡುತ್ತವೆ. ಕರ್ಮದ ಹಾದಿ ತಪ್ಪಿಸುತ್ತವೆ. ಅಂತಹ ಸಮಯದಲ್ಲಿ ನಾವು ಪಲಾಯನವಾದಿಗಳಾಗಲು ಬಯಸದೆ ಭಾವನೆಗಳನ್ನು ದಾಟಿ ಹೋಗಬೇಕು. ನಮ್ಮ ವೈಯಕ್ತಿಕ ಸಮಸ್ಯೆಗಳು ಏನೇ ಇರಲಿ ಅದಕ್ಕೂ ನಾವು ನಿರ್ವಹಿಸಬೇಕಾದ ಕೆಲಸಕ್ಕೂ ನಂಟು ಹಾಕದೆ ನಮ್ಮ ಕರ್ತವ್ಯದ ಮೇಲೆ ಗಮನ ಹರಿಸಬೇಕು. ಕಾಯಕ ಯಾವುದೇ ಇರಲಿ ಅದನ್ನು ಶ್ರದ್ಧೆಯಿಂದ ಮಾಡಬೇಕು. ಕರ್ತವ್ಯದ ಮೂಲಕವೇ ನಮ್ಮ ವೈಯಕ್ತಿಕ ಯುದ್ಧವನ್ನು ಗೆಲ್ಲಬೇಕು.
ಧನ್ಯವಾದಗಳು. ಇಂತಹ ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ ಮತ್ತು ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನನ್ನು ಒತ್ತಿ.